ನೀವೇನು ಮಾಡೋದಕ್ಕೆ ಬಯಸಿದರೂ ನಿಮ್ಮೊಳಗೆ ನಿಮ್ಮನ್ನು ನೀವು ಖುಷಿ ಮತ್ತು ಸ್ಪಷ್ಟತೆಯ ಕ್ಷಣಕ್ಕೆ ತಂದುಕೊಳ್ಳಿ. ಆ ಕ್ಷಣದಲ್ಲಿ ಏನೇ ನಿರ್ಧರಿಸಿದರೂ ನೀವು ಸತ್ರು ಅದರಂತೆ ನಡ್ಕೋಬೇಕು. ನಿಮ್ಮ ಭಾವನೆಗಳು ಏರುಪೇರಾದಾಗ ಮನಸ್ಸು ಏನೇನೋ ಹೇಳುತ್ತೆ, ಅದು ಮುಖ್ಯ ಅಲ್ಲ. ಸ್ಪಷ್ಟತೆಯ ಕ್ಷಣದಲ್ಲಿ ನಾನು ಖುಷಿ ಅಂದಾಗ, ನೀವು ಖುಷಿಯಲ್ಲಿದ್ದಾಗ ವಿವಶತೆಯಲ್ಲಿರಲ್ಲ. ತುಂಬ ಖುಷಿಯಾಗಿದ್ದಾಗ ಮತ್ತು ಸ್ಪಷ್ಟತೆಯಲ್ಲಿದ್ದಾಗ ವಿಷಯಗಳನ್ನು ನೋಡಿಕೊಂಡು ಆಯಿತು, ಇದು ನನಗೆ ಸರಿ ಅನ್ನಿಸ್ತಿದೆ ಅನ್ನಿಸಿದರೆ ಸುಮ್ಮನೆ ಮಾಡಿ ಅದನ್ನು. ಅದು ನರಕ ಅನಿಸಿದ್ರೂ ಪರವಾಗಿಲ್ಲ, ಯಾಕಂದರೆ ಅದರಲ್ಲೇ ನಿಮ್ಮ ಯೋಗಕ್ಷೇಮ ಇರೋದು. ವಿವಿಧ ವಿವಶತೆಯ ಸ್ಥಿತಿಯಲ್ಲಿದ್ದಾಗ ನಿರ್ಧರಿಸಿದರೆ ಯಾವ ದಾರಿಲಿ ಹೋಗೋದು ಅಂತ ನಿರಂತರವಾಗಿ ಕಳೆದು ಹೋಗ್ತೀರಾ.